ಆತ್ಮೀಯರೇ, ಆ, ನಮಸ್ಕಾರ. ಆ, ಕವಿತೆ ಜೊತೆಗೆ ನಾನು ಎನ್ನುವ ಈ ಕಾವ್ಯ ಸರಣಿಯ ಮಾಲಿಕೆಯಲ್ಲಿ ಮತ್ತೋರ್ವ ಕವಿ, ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲದವರಾಗಿರ್ತಕ್ಕಂಥ ಆ, ಸುನೈಪ್ ಅವರು ಆ, ಬರೆದಿರ್ತಕ್ಕಂಥ ಬಿಸಿಲುಗುದುರೆಯ ನೋವು ಅಂತಕ್ಕಂಥ ಒಂದು ಕವನ ಸಂಕಲನ, ಆ, ಗದಗದ ನಿರಂತರ ಪ್ರಕಾಶನದಿಂದ ಪ್ರಕಟವಾಗಿರ್ತಕ್ಕಂಥ ಈ ಪುಸ್ತಕದಲ್ಲಿ ಇರ್ತಕ್ಕಂಥ ಒಂದು ಕವಿತೆಯನ್ನು ನಾನು ನಿಮ್ಮೆದುರುಗಡೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಪ್ರೇಮದಲ್ಲಿ. ಆಟದಲ್ಲಿ, ಯುದ್ಧದಲ್ಲಿ, ಕೊನೆಗೆ ಪಾಠದಲ್ಲಿ. ಆಟದಲ್ಲಿ, ಯುದ್ಧದಲ್ಲಿ, ಕೊನೆಗೆ ಪಾಠದಲ್ಲಿ, ಸೋತವರು ಬಾಗುವರು, ಗೆದ್ದವರು ಬೀಗುವರು. ಆಟದಲ್ಲಿ, ಯುದ್ಧದಲ್ಲಿ, ಕೊನೆಗೆ ಪಾಠದಲ್ಲಿ, ಸೋತವರು ಬಾಗುವರು, ಗೆದ್ದವರು ಬೀಗುವರು. ಪ್ರೇಮವನ್ನು ಗೆಲ್ಲಲು ಹೊರಟ ಗೆಳೆಯನೇ ಕೇಳು, ಪ್ರೇಮವನ್ನು ಗೆಲ್ಲಲು ಹೊರಟ ಗೆಳೆಯನೇ ಕೇಳು, ಪ್ರೇಮವೆಂದರೆ ಮಕರಂದ ಹೀರುವ ದುಂಬಿಗೆ ಹೂವು ತನ್ನನ್ನು ಅರ್ಪಿಸುವುದು. ಪ್ರೇಮವೆಂದರೆ ಮಕರಂದ ಹೀರುವ ದುಂಬಿಗೆ ಹೂವು ತನ್ನನ್ನು ಅರ್ಪಿಸುವುದು. ಬರಡು ಭೂಮಿಗೆ ತಂಪೆರೆಯುವ ಮಳೆ. ಪ್ರೇಮವೆಂದರೆ ಬರಡು ಭೂಮಿಗೆ ತಂಪೆರೆಯುವ ಮಳೆ. ಮಳೆಗೆ ನೆನೆದ ನೆಲದಲ್ಲಿ ಗರಿಕೆ ಹುಟ್ಟುವ ಬಗೆ. ಹೇಳದೇ ಬಂದು ಕೇಳದೆ ಹೋಗುವ, ಹೇಳದೇ ಬಂದು ಕೇಳದೆ ಹೋಗುವ ಮುಂಜಾನೆಯ ಸಿಹಿ ಕನಸು. ಪ್ರೇಮವೆಂದರೆ ಅತ್ತರಿನ ಬೆರಡೆಗಂಟಿದ ಘಮ. ಪ್ರೇಮವೆಂದರೆ ಅತ್ತರಿನ ಬೆರಡೆಗಂಟಿದ ಘಮ, ಮುಗಿದರೂ ಮಾಯಲೊಲ್ಲದು, ಮುಗಿದರೂ ಮಾಯಲೊಲ್ಲದು. ಅತ್ತರೆ ಅಮ್ಮನ ಸೆರಗು, ಕನ್ನ ಭಾಷೆ ಅರಿವ ಗುರು. ಅತ್ತರೆ ಅಮ್ಮನ ಸೆರಗು, ಕನ್ನ ಭಾಷೆ ಅರಿವ ಗುರು. ಪ್ರೇಮವೆಂದರೆ ಕಟ್ಟಿ ತಂದ ಬಾಳೆ ಎಲೆಗೆ, ಕಟ್ಟಿ ತಂದ ಬಾಳೆ ಎಲೆಗೆ ಅಂಟಿಕೊಂಡ ಮಲ್ಲಿಗೆಯ ಘಮ. ಪ್ರೇಮವೆಂದರೆ ಕಟ್ಟಿ ತಂದ ಬಾಳೆ ಎಲೆಗೆ ಅಂಟಿಕೊಂಡ ಮಲ್ಲಿಗೆಯ ಘಮ, ಮುಡಿದು ಬಾಡಿದ ಮೇಲೆ ಉಳಿದ ನಾರಿನ ತುಂಡು, ಮುಡಿದು ಬಾಡಿದ ಮೇಲೆ ಉಳಿದ ನಾರಿನ ತುಂಡು. ಪ್ರೇಮವೆಂದರೆ, ಪ್ರೇಮವೆಂದರೆ ಮುಡಿದು ಬಾಡಿದ ಮೇಲೆ ಉಳಿದ ನಾರಿನ ತುಂಡು. ಪ್ರೇಮ ಒಲಿದರೆ ಸೋಲು, ಪ್ರೇಮ ಒಲಿದರೆ ಸೋಲು, ಗೆದ್ದು ಬಿಟ್ಟರೆ ಪ್ರೇಮದ ಸಾವು. ಪ್ರೇಮ ಒಲಿದರೆ ಸೋಲು, ಗೆದ್ದು ಬಿಟ್ಟರೆ ಪ್ರೇಮದ ಸಾವು. ಪ್ರೇಮವೆಂದರೆ ಬರೀ ಬಾಗುವುದು, ಪ್ರೇಮವೆಂದರೆ ಬರೀ ಬಾಗುವುದು, ಬಾಗುವುದು, ಬಾಗುವುದು. ಧನ್ಯವಾದಗಳು.